ಇನ್ನು ಈ ಬಾರಿಯ ಚುನಾವಣೆಯಲ್ಲಿ ಸಾಕಷ್ಟು ಕುತೂಹಲವನ್ನ ಕೆರಳಿಸಿದೆ ಅಂತ ಹೇಳಿದ್ರೆ ಅದು ಮಂಡ್ಯ. ಸೊ ಮಂಡ್ಯ ಲೋಕಸಭಾ ಕ್ಷೇತ್ರ ಕೂಡ ಸಾಕಷ್ಟು ರಂಗನ ಪಡ್ಕೊಳ್ತಾ ಇದೆ. ಮಂಡ್ಯ ಗೆಲ್ಲೋದಕ್ಕೆ ಕುಮಾರಸ್ವಾಮಿ ಮಾಸ್ಟರ್ ಸ್ಟ್ರೋಕ್ಗಳನ್ನ ಹೊಡಿತಾ ಇದ್ದಾರೆ, ಮಾಸ್ಟರ್ ಪ್ಲಾನ್ಗಳನ್ನ ಮಾಡ್ತಾ ಇದ್ದಾರೆ. ಇವತ್ತಿನಿಂದ ಸಕ್ಕರೆ ನಾಡಿನಲ್ಲಿ ಕುಮಾರಸ್ವಾಮಿ ಮತಬೇಟೆಯನ್ನ ಆರಂಭಿಸ್ತಾ ಇದ್ದಾರೆ. ಅದು ಕೂಡ ಸತತವಾಗಿ ಎಂಟು ದಿನಗಳ ಕಾಲ. ಇವತ್ತು ಮೊದಲು ಮೈಸೂರಿಗೆ ಹೋಗ್ತಾರೆ, ಅದಾದ ನಂತರ ಬಹುಶಃ ಮಂಡ್ಯಕ್ಕೆ ಬಂದು ಇಲ್ಲಿಂದ ಎಂಟು ದಿನಗಳ ಕಾಲನೂ ಕೂಡ ಮಂಡ್ಯ ಲೋಕಸಭೆ ವಿಧಾನಸಭಾ ಕ್ಷೇತ್ರಗಳಲ್ಲಿ ಇವರು ಮತದಾನ ಮತ ಮತ ಬೇಟೆಯನ್ನ ನಡೆಸಲಿಕ್ಕಿದ್ದಾರೆ. ನಿರಂತರ ಎಂಟು ದಿನ ಎಂಟು ವಿಧಾನಸಭಾ ಕ್ಷೇತ್ರಗಳನ್ನ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ. ಸೊ ಈ ಇದುವರೆಗೂ ಕೂಡ ಒಕ್ಕಲಿಗ ಮತಗಳ ಮೇಲೆ ಕಣ್ಣಿಟ್ಟಿದ್ದಂತಹ ಕುಮಾರಸ್ವಾಮಿ ಈಗ ಲಿಂಗಾಯತ ಮತಗಳನ್ನ ಕೂಡ ಕ್ರೋಢೀಕರಣ ಮಾಡಬೇಕು ಅಂತ ಹೇಳಿ ಮುಂದಾಗಿದ್ದಾರೆ. ಸೊ ಹಾಗಾಗಿ ಇವತ್ತು ಮತ್ತೆ ನಾಳೆ ಕುಮಾರಸ್ವಾಮಿ ಅವರಿಗೆ ವಿಜಯೇಂದ್ರ ಕೂಡ ಸಾಥ್ ನೀಡ್ತಾ ಇದ್ದಾರೆ. ಸುಮಾರು ಮಂಡ್ಯದಲ್ಲಿ ಮದ್ದೂರು ಮಳವಳ್ಳಿ ಭಾಗದಲ್ಲಿ ಸುಮಾರು ಒಂದು ಲಕ್ಷ ಎಪ್ಪತ್ತು ಸಾವಿರಕ್ಕೂ ಹೆಚ್ಚು ಲಿಂಗಾಯತ ಮತಗಳಿವೆ. ಸೊ ಇದನ್ನ ಸೆಳೆಯುವ ಒಂದು ನಿಟ್ಟಿನಲ್ಲಿ ಕುಮಾರಸ್ವಾಮಿ ಮತ್ತು ವಿಜಯೇಂದ್ರ ಅವರು ಪ್ಲಾನ್ಗಳನ್ನ ರೂಪಿಸ್ತಾ ಇದ್ದಾರೆ. ಮತ್ತಷ್ಟು ಡೀಟೇಲ್ಸ್ ನಾವು ಪ್ರತಿನಿಧಿ ಪ್ರಶಾಂತ್ ನೀಡ್ತಾರೆ. ಪ್ರಶಾಂತ್, ಸೊ ಈಗಾಗಲೇ ಇಂಡಿಯಾಗೆ ಮೋದಿ, ಮಂಡ್ಯಾಗೆ ಕುಮಾರಸ್ವಾಮಿ ಅನ್ನುವಂಥ ಒಂದು ಸ್ಲೋಗನ್ನೇ ಇಟ್ಕೊಂಡು ಮೈತ್ರಿ ನಾಯಕರು ಪ್ರಚಾರದಲ್ಲಿ ತೊಡಗಿದ್ದಂಥದ್ದನ್ನು ನೋಡ್ತಾ ಇದ್ವಿ. ಸೊ ಪ್ರತಿಷ್ಠೆಯ ಕಣವಾಗಿದೆ.
ಡಾಕ್ಟರ್ ಮಾದೇಶ್ ಎರಡು ಎಕರೆಯಲ್ಲಿ ಮೀನು ಕೃಷಿ ಮಾಡಿ ಹನ್ನೆರಡು ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಸೊ ಹಾಗಾಗಿ ಕುಮಾರಸ್ವಾಮಿ ಮತ್ತು ವಿಜಯೇಂದ್ರ ಏನ್ ಪ್ಲಾನ್ಗಳನ್ನು ಮಾಡ್ಕೊಂಡಿದ್ದಾರೆ ಈಗ ಮಂಡ್ಯಕ್ಕೆ? ಎಂಟು ದಿನಗಳ ಕಾಲ ಹೇಗಿರುತ್ತೆ ಅವರ ಒಂದು ಪ್ರಚಾರದ ವೈಖರಿ?
ಹೇಮ, ನಿಜಕ್ಕೂ ಕೂಡ ಮಂಡ್ಯ ಲೋಕಸಭಾ ಅಖಾಡ ರಂಗೇರ್ತಾ ಇರುವಂತದ್ದು. ಅದರಲ್ಲೂ ಮೈತ್ರಿ ಅಭ್ಯರ್ಥಿಯಾಗಿ ಕುಮಾರಸ್ವಾಮಿಯವರು ಸ್ಪರ್ಧೆ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಹೈ ವೋಲ್ಟೇಜ್ ಕದನವಾಗಿ ಮಾರ್ಪಟ್ಟಿದೆ. ಕುಮಾರಸ್ವಾಮಿ ಅವರು ನಾಮಪತ್ರ ಸಲ್ಲಿಸಿಕೆ ನಂತರದಲ್ಲಿ ಪ್ರಚಾರವನ್ನ ಇದುವರೆಗೂ ಕೂಡ ನಡೆಸಿರ್ಲಿಲ್ಲ. ಮಾಜಿ ಶಾಸಕರುಗಳು ಮತ್ತೆ ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರು ಹೋಬಳಿ ಮಟ್ಟದಲ್ಲಿ ಪ್ರಚಾರವನ್ನು ಕೂಡ ನಡೆಸ್ತಾ ಇದ್ರು. ಇದೀಗ ಮಂಡ್ಯ ಅಖಾಡಕ್ಕೆ ಸ್ವತಃ ಕುಮಾರಸ್ವಾಮಿ ಅವರು ಧುಮುಕಿರುವಂತದ್ದು. ಇಂದಿನಿಂದ ನಿರಂತರವಾಗಿ ಎಂಟು ದಿನಗಳ ಕಾಲ ಕೂಡ ಬಹಿರಂಗ ಸಭೆಗಳನ್ನು ಕೂಡ ಆಯೋಜನೆ ಮಾಡಿದ್ದಾರೆ. ಮಂಡ್ಯ ಲೋಕಸಭಾ ವ್ಯಾಪ್ತಿಯಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ಎಂಟು ವಿಧಾನಸಭಾ ಕ್ಷೇತ್ರಗಳು ಕೂಡ ಇಂದಿನಿಂದ ನಿರಂತರವಾಗಿ ಇವತ್ತು ಪ್ರಮುಖವಾಗಿ ಮಳ್ಳ ಮಳವಳ್ಳಿಯಲ್ಲಿ ಬಹಿರಂಗ ಸಭೆ ಇದೆ. ಇದರ ನಂತರದಲ್ಲಿ ಕೆ ಆರ್ ನಗರ, ಕೆ ಆರ್ ಪೇಟೆ, ನಾಗಮಂಗಲ ಈ ರೀತಿ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಬಹಿರಂಗ ಸಭೆಗಳನ್ನ ಆಯೋಜನೆ ಮಾಡೋದ್ರ ಮೂಲಕ ಮತ ಶಿಕಾರಿಗೆ ಸ್ವತಃ ಕುಮಾರಸ್ವಾಮಿ ಅವರು ಧುಮುಕ್ತಾ ಇರುವಂತದ್ದು. ಬಹಳ ಪ್ರಮುಖವಾಗಿ ಈಗಾಗಲೇ ಒಕ್ಕಲಿಗ ಮತಗಳನ್ನ ಸೆಳೆಯೋದಕ್ಕೂ ಕೂಡ ಒಂದ್ ಕಡೆ ಕುಮಾರಸ್ವಾಮಿ ಅವರು ಮುಂದಾಗಿದ್ರೆ, ಮತ್ತೊಂದ್ ಕಡೆ ಲಿಂಗಾಯತ ಮತಗಳನ್ನು ಕೂಡ ಸೆಳೆಯೋದಕ್ಕೂ ಕೂಡ ಲಿಂಗಾಯತ ಮತಗಳನ್ನ ಕ್ರೋಢೀಕರಣ ಮಾಡೋದಕ್ಕೂ ಕೂಡ ಮುಂದಾಗಿರುವಂತದ್ದು. ಪ್ರಮುಖವಾಗಿ ಇವತ್ತು ಮಳವಳ್ಳಿ ಮತ್ತೆ ನಾಳೆ ಕೆ ಆರ್ ಪೇಟೆಯಲ್ಲಿ ಸ್ವತಃ ವಿಜಯೇಂದ್ರ BJP ರಾಜ್ಯಾಧ್ಯಕ್ಷ ಅವರು ಕೂಡ ಮುಂದಾಗ್ತಿದ್ರು. ಪ್ರಮುಖವಾಗಿ ಮಂಡ್ಯ ಲೋಕಸಭಾ ವ್ಯಾಪ್ತಿಯಲ್ಲಿ ಒಂದು ಲಕ್ಷ ಎಪ್ಪ ಒಂದು ಲಕ್ಷ ಎಪ್ಪತ್ತು ಸಾವಿರ ಮತಗಳಿದಾವೆ. ಅದರಲ್ಲೂ ಮಳವಳ್ಳಿ ಮತ್ತೆ ಕೆ ಆರ್ ಪೇಟೆಗಳಲ್ಲಿ ಅತಿ ಹೆಚ್ಚು ಲಿಂಗಾಯತ ಮತಗಳಿದಾವೆ. ಈ ಮತಗಳನ್ನ ಕ್ರೋಢೀಕರಣ ಮಾಡ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲೂ ಕೂಡ ಕುಮಾರಸ್ವಾಮಿ ಅವರಿಗೆ ವಿಜಯೇಂದ್ರ ಅವರು ಕೂಡ ಸಾಥ್ ಕೊಡ್ತಾ ಇರುವಂತದ್ದು. ಎರಡೂ ಕ್ಷೇತ್ರಗಳಲ್ಲೂ ಕೂಡ ಕುಮಾರಸ್ವಾಮಿ ಹಾಗೂ ವಿಜಯೇಂದ್ರ ಇಬ್ಬರೂ ಕೂಡ ಪ್ರಚಾರವನ್ನ ಮಾಡಿ ಮತಬೇಟೆಗೂ ಕೂಡ ಮುಂದಾಗ್ತಾ ಇರುವಂತದ್ದು. Rahman.
Okay, thank you Prashanth.
ಏನ ಲೋಕಸಭೆಯಲ್ಲಿ ಈಗ ನಾಮಿನೇಷನ್ ಭರಾಟೆ ಜೋರಾಗಿದೆ. ಕರ್ನಾಟಕದಲ್ಲಿ ನಡೆಯಲಿರುವಂತಹ ಎರಡನೇ ಹಂತದ ಒಂದು ಮತದಾನದ ಪ್ರಕ್ರಿಯೆ ಏನಿದೆ, ಚುನಾವಣೆ ಇದೆ, ಅದಕ್ಕೆ ಈಗ ನಾಮಿನೇಷನ್ ಪ್ರಕ್ರಿಯೆಗಳು ನಡೀತಾ ಇವೆ. ಇವತ್ತು ವಿಜಯಪುರದಲ್ಲಿ BJP ಅಭ್ಯರ್ಥಿ ರಮೇಶ್ ಜಿಗಜಿಣಗಿ ತಮ್ಮ ನಾಮಪತ್ರವನ್ನ ಸಲ್ಲಿಕೆ ಮಾಡಲಿಕ್ಕಿದ್ದಾರೆ. ಇನ್ನು ಧಾರವಾಡದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ವಿನೋದ್ ಅಸೂಟಿ ಅವರು ನಾಮಪತ್ರವನ್ನ ಸಲ್ಲಿಕೆ ಮಾಡ್ತಾರೆ. ಅದೇ ರೀತಿ ಕೊಪ್ಪಳದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ ರಾಜಶೇಖರ್ ಹಿಟ್ನಾಳ್ ತಮ್ಮ ಉಮೇದುವಾರಿಕೆಯನ್ನ ಸಲ್ಲಿಕೆ ಮಾಡಲಿಕ್ಕಿದ್ದಾರೆ. ಹತ್ತೊಂಬತ್ತನೇ ತಾರೀಕಿನವರೆಗೂ ಕೂಡ ಅವಕಾಶ ಇದೆ, ಕೊನೆಯ ದಿನ ಹತ್ತೊಂಬತ್ತನೇ ತಾರೀಕು ನಾಮಪತ್ರ ಸಲ್ಲಿಕೆಗೆ. ಸೊ ಹಾಗಾಗಿ ಈಗಾಗಲೇ ನಾಮಿನೇಷನ್ ಭರಾಟೆಗಳು ಕೂಡ ಜೋರಾಗಿವೆ. ನಿನ್ನೆ ಮೊನ್ನೆಯೂ ಕೂಡ ಗಮನಿಸಿದ್ವಿ ಕೆಲವೊಂದಷ್ಟು ಘಟಾನುಘಟಿ ನಾಯಕರು. ಅಂದ್ರೆ ಕರ್ನಾಟಕದಲ್ಲಿ ನಡೆಯುವಂತಹ ಎರಡನೇ ಹಂತ, ಇಡೀ ದೇಶದಲ್ಲಿ ಅಂತ ಹೇಳಿದ್ರೆ ಮೂರನೇ ಹಂತಕ್ಕಾಗುತ್ತೆ, ಬಟ್ ಕರ್ನಾಟಕದಲ್ಲಿ ಎರಡನೇ ಹಂತ ಆಲ್ಮೋಸ್ಟ್ ಮಧ್ಯ ಕರ್ನಾಟಕದಿಂದ ಉತ್ತರ ಕರ್ನಾಟಕ ಭಾಗದಲ್ಲಿ ಇರುವಂತಹ ಕ್ಷೇತ್ರಗಳಿಗೆ ಈಗ ನಾಮಪತ್ರ ಸಲ್ಲಿಕೆಯ ಒಂದು ಭರಾಟೆ ಜೋರಾಗಿದೆ.